ಒಂದ್ ನಿಮಿಷ ತಡ್ರಿ, ನಾ ಮಾತಾಡಿ ಮುಗಿಸ್ತೀನಿ ಮಾತಾಡ ಸರ. ಈಗ ನಮಗೆ ತಹಸೀಲ್ದಾರ್ ಅವ್ರ ಬಗ್ಗೆ, ಪೊಲೀಸ್ ಇಲಾಖೆ ಬಗ್ಗೆ ಗೌರವ ಐತಿ, ಗೌರವ ಇಲ್ಲ ಅಂತಲ್ಲ. ಅವ್ರ ಗೌರವ ಕೊಟ್ಟ ಕೊಡ್ತೇವೆ, ಕೊಟ್ಟ ಕೊಡ್ತೇವೆ. ನಾವೇನ್ ವಿನಂತಿ ಮಾಡಾಕತ್ತೀವಿ ಅಂದ್ರ, ಕಳೆದ 3 ತಿಂಗಳಿಂದ ಇದ ಕತಿ ನಡೆದೈತಿ. ಇದ್ರ ಹಿನ್ನೆಲೆ ಏನೈತೆ ಅಂತ ನಮ್ಗೆ ತಿಳಿತಾ ಇಲ್ಲ. ಈಗ ಅವ್ರೇನ್ ಹೇಳಿದ್ರು ಮೊನ್ನೆ ಮೀಟಿಂಗ್ದಾಗ, ಯಾರೊಬ್ರು ನಮ್ ಜೋಜಿ ಅವರು DC ಅವ್ರು ಇದ್ರೆ ಡಿಸಿಷನ್ ತಗೋರಿ ಅಂತ. DC ಅವ್ರು ಏನ್ ಹೇಳಿದ್ರು, ನನಗೆ ಅಧಿಕಾರ ಇಲ್ಲ ಅಂತ ಹೇಳಿದ್ರು. ಹೇಳ್ರಿ ಸಾಹೇಬ್ರೆ, ನನಗೆ ಶುಗರ್ ಕಮಿಷನರ್ ಅವರು ಹೇಳಿದ್ರು, ಶುಗರ್ ಕಮಿಷನರ್ಗೆ ಅಧಿಕಾರ ಐತಿ, ನಾಳೆ ಶುಗರ್ ಕಮಿಷನರ್ಗೆ ಅಧಿಕಾರ ಐತಿ, ನಿಮಗಿಲ್ಲ ಅವ್ರಿಗಿಲ್ಲ ಅಂದ್ರೆ ನಾವೇನ್ ಮಾಡೋದು? ಅದರ ಸಲುವಾಗಿ ಸಕ್ಕರೆ ಕಾರ್ಖಾನೆ ಅವ್ರ ಕಡೆ ಲಿಖಿತವಾಗಿ ತಗೋರಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ. ಲಿಖಿತವಾಗಿ ತಗೊಂಡ್ರೆ ನಾವೆಲ್ಲರೂ ಕೂಡ ನಿರ್ಣಯ ಮಾಡಿ ಏನನ್ನೋದು ಹೇಳ್ತೀವಿ. ಮತ್ತೆ ಎಲ್ರಿ 3 ತಿಂಗಳಿಂದ ಇನ್ನೂ ಡಿಸಿಷನ್ ಆಗುದಿಲ್ಲ, ಇದು ಹಿನ್ನೆಲೆ ಏನಂತ ನಮ್ಗೆ ಅರ್ಥನೇ ಆಗೋತ್ತು. ಈಗ 3 ತಿಂಗಳಿಂದ ಹೇಳಾಕತ್ರು, 3 ಸಲ ಬಿಲ್ಡಿಂಗ್ ಹೋದ್ರು ಇನ್ನೂ ಫೈನಲ್ ಆಗಿ ಏನು ಇದೇನ್ ದೊಡ್ಡ ವಿಷಯ ಐತಿ, 10 ನಿಮಿಷ ಮುಗಿಸೋ ವಿಷಯ ಇದೆ.
ಈಗ ನಮ್ಮ ಕಾಜ್ಗಾರ್ ಅವರು ಬಹಳ ವ್ಯಾಲಿಡ್ ಪಾಯಿಂಟ್ ಮಾತಾಡಿದ್ರಿ. ಈಗ ಏನಂತಂದ್ರ, ಈಗ ಸಕ್ಕರೆ ಕಾರ್ಖಾನೆ ನೀವು ಒಂದ್ ಕೆಲಸ ಮಾಡ್ರಿ. ಇವತ್ತ ತಾಲೂಕಾ ದಂಡಾಧಿಕಾರಿ ಅಂದ್ರ ಇಲ್ಲಿ ಏನ್ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತೈತಿ, ಅವಾಗ ನೀವು ಏನಾದ್ರು ಒಂದ್ ಡಿಸಿಷನ್ ತಗೊಂಡು ಅವ್ರಿಗೆ ಕರೆಸಿ, ಏನು ಬಹಳ ಪೊಕರೆ ತಗೊಳ್ಳೋ ಅಲ್ಲ ಮಕ್ಕಳವ್ರಿಗೆ ಇಬ್ರು ಕರೆಸ್ರಿ. ಅವ್ರಿಗೆ ನೀವು ಅವ್ರ ಕಡೆ ಬರ್ಕೋರಿ ಏನಂತ, ಹಿಂಗ ನಾವು ರೈತರ ನಿಮ್ಮ DC ಅವ್ರದ್ದು ಮತ್ತ ರೈತರದು ಮತ್ತ ಆ ಕಾರ್ಖಾನೆ ಅವ್ರದ್ದು ಒಂದು ಸಭೆ ಈ ಡೇಟಿಗೆ ನಾವು ಮಾಡ್ತೇವೆ, ಈ ಡೇಟ್ ಒಳಗೆ ನಾವು ಮಾಡಿದ ಮೇಲೆ ಕಾರ್ಖಾನೆ ಚಾಲೂ ಮಾಡ್ತೇವೆ ಅಂತ ಅವ್ರ ಕಡೆ ಬರ್ಸ್ಕೊಂಡ ನಮಗೊಂದು ಕಾಪಿ ಕೊಡ್ರಿ. ನಾವು ಆಮೇಲೆ ಮುಂದಿನ ತೀರ್ಮಾನ ನಾವೆಲ್ಲ ರೈತ ಮುಖಂಡರು ಸೇರ್ ಮಾಡ್ತೇವೆ. ಅಲ್ಲ ಅಲ್ಲ, ಬರೋಬರ್ ಐತಿ, ಒಪ್ಪಿಗೆ ಐತಲ್ಲ?
ಈಗಾಗಲೇ ಏನ್ ರೈತ ಮುಖಂಡ ಹೇಳಿದ್ರೆ, ಈಗ ನಾನು ಡಿಸ್ಕಸ್ ಮಾಡ್ತೀನಿ. ದಯವಿಟ್ಟು DC ಅವ್ರ ಜೊತೆ ಚರ್ಚೆ ಮಾಡ್ತೀನಿ ಈಗಲೇ. ನೀವು ಹೇಳಿದ ಮಾಹಿತಿಗಳು ಎಲ್ಲವೂ ಕೂಡ ನಾನು ನೋಟ್ ಮಾಡ್ಕೊಂಡಿದ್ದೀನಿ, ತಮ್ಮ ಗಮನಕ್ಕೆ ತರ್ತೀನಿ, ಮೇಡಮ್ ಅವ್ರ ಗಮನಕ್ಕೆ ತರ್ತೀನಿ. ದಯವಿಟ್ಟು ಅಲ್ಲಿವರೆಗೂ ನಾನು ಮತ್ತೆ ರಿಕ್ವೆಸ್ಟ್ ಮಾಡ್ತಿರೋದು, ಇದನ್ನ ಇಲ್ಲಿಗೆ ದಯವಿಟ್ಟು ಮುಗಿಸಿ. ಒಂದ್ 2 ದಿನ ಅಲ್ಲಿ ಹೇಳಿದೆ ನನಗಾಗ್ಲೇ, ನಾನು ಅಶೂರೆನ್ಸ್ ಕೊಟ್ಟಿದ್ದೀನಿ, ತಮಗೆ ಭರವಸೆ ಕೊಟ್ಟಿದ್ದೀನಿ, ನೀವೆಲ್ಲರೂ ಕೂಡ ನಂಬಿಕೆ ಇಡಬೇಕು. ಆಮೇಲೆ ನನ್ನ ವ್ಯಾಪ್ತಿಲಿರುವಂತದ್ದು ಈಗಾಗಲೇ ಹೇಳಿದೆ ನಾನು ರೇಟ್ ನ ನಿಗದಿ ಮಾಡಕ್ ನನಗೆ ಶಕ್ತಿ ಇಲ್ಲ ಅಥವಾ ಅಧಿಕಾರನೂ ಇಲ್ಲ. ಆದ್ರ ಕಾನೂನು ಸುವ್ಯವಸ್ಥೆ ಕಾಪಾಡುವಂತ ಅಧಿಕಾರ ನನಗಿದೆ. ಅದನ್ನ ನಾನು ಬಳಸ್ಕೊಂಡು ಆ ಫ್ಯಾಕ್ಟರಿ ಆರಂಭ ಆಗದಿರೋ ತರ ನೋಡ್ಕೊಂಡು, ನಿಮ್ಮ ಆಂಗ್ಸೈಟಿ ಕ್ರಿಯೇಟ್ ಆಗದಿರೋ ತರ ನೋಡ್ಕೊಳ್ಳುವಂತ ಜವಾಬ್ದಾರಿ ನಂದದ. ತಾವು ದಯವಿಟ್ಟು ಸಹಕಾರ ಕೊಡಬೇಕು.
ಈಗ ನಾವು ನಿಮ್ಗೆಲ್ಲ ಸಹಕಾರ ಕೊಡ್ತೇವೆ. ನಿಮ್ಗೂ ಏನ್ ಹೇಳ್ತೇನೆ ಅಂದ್ರೆ, DC ಇವ್ರು ತಹಸೀಲ್ದಾರ್ ಅವರಿಗೆ, ನಮ್ಮ ಬೋಬಾಟಿ ಅವರು ಮತ್ತು ಕಾಜ್ಗಾರ್ ಅವರು ಏನ್ ಹೇಳಿದ ಪಾಯಿಂಟ್ ಐತಲ್ಲ, ನಾವ್ ಇಲ್ಲೇ ಕುಂದಿರ್ತಾರೆ ನಮ್ಮ ರೈತರ ಮುಖಂಡರೆಲ್ಲ. ಈಗ ಏನ್ ಇಲ್ಲಿಂದ ಏನು ಹೋಗುದಿಲ್ಲ, ರಸ್ತೆ ಏನ್ ಬಹಳ ಅಂದ್ರೆ ಕ್ಲಿಯರ್ ಆಗ್ಬಹುದು ಅವ್ರವ್ರ ಊಟಕ್ಕೆ ಹೋದ್ಮೇಲೆ. ನೀವು ನಮ್ಗೆ ಮಧ್ಯಾಹ್ನ 4 ಗಂಟೆ ಒಳಗೋ 5 3 ಗಂಟೆ ಒಳಗೋ DC ಅವ್ರ ಹತ್ರ ಮಾತಾಡಿ ಶುಗರ್ ಫ್ಯಾಕ್ಟ್ರಿ ಅವ್ರಿಗೆ ಕರೆಸ್ರಿ. ನಿಮ್ಮಿಂದ ಕಾನೂನು ಸುವ್ಯವಸ್ಥೆ ಹಾಳಾಗೈತಿ, ನೀವು ಇದ್ರ ಬಗ್ಗೆ ಏನ್ ಆಕ್ಷನ್ ತಗೊಂಡಿರಿ ಅನ್ನುವಂಥದ್ದನ್ನ ಅವ್ರ ಕಡೆ ರೈಟಿಂಗ್ ಒಳಗೆ ತಗೋರಿ. ಅದನ್ನ ನಾವು 2-3 ದಿನದಲ್ಲಿ ಮಾಡ್ತೇವೆ ಅಂತ ಹೇಳಿ ಅವ್ರ ಕಡೆ ರೈಟಿಂಗ್ ಒಳಗೆ ಬರ್ಕೊಂಡು ನಮ್ಗೆ ಕೊಡ್ರಿ ಅದನ್ನ.
ಅಲ್ಲ, ಒಂದ್ ತಾಸೊಳಗೆ ಕೊಡ್ಲಿ.
ಅದ ಅಲ್ಲ, ಅದ್ ಒಂದು ಅವ್ರಿಗೆ ಕರೆದು ಅವ್ರ ಕಡೆ ಬರ್ಕೋರಿ, ಮತ್ತ ಅವ್ರಿಗೆ ಹೇಳ್ರಿ ಕಾನೂನು ಸುವ್ಯವಸ್ಥೆ ಹಾಳಾದ್ರೆ ನೀವು ಜವಾಬ್ದಾರ ಆಗ್ತೀರಿ ಅಂತೇಳಿ.
ಇಲ್ಲ ಅಂದ್ರೆ ಲೇಟ್ ಆಕೈತಿ. ಬರೀ ಒಂದ್ ಬೇಕಾದ್ರೆ ಒಂದ್ ತಾಸು.
ಮತ್ತ ಅವ್ರ ಕಡೆ ತಗೋ ಬರ್ಕೋರಿ, ಎಲ್ಲಿವರೆಗೂ ರೈತರ ಮುಖಂಡರು ಒಪ್ಪಿಗೆ ಕೊಡುವುದಿಲ್ವೋ, ಎಲ್ಲಿವರೆಗೂ ರೇಟಿನ ಪ್ರಾಬ್ಲಮ್ DC ಅವ್ರು ಬಂದು ಸಾಲ್ವ್ ಮಾಡುವುದಿಲ್ವೋ ಅಲ್ಲಿವರೆಗೂ ನಾವು ಫ್ಯಾಕ್ಟ್ರಿ ಚಾಲೂ ಮಾಡುವುದಿಲ್ಲ ಅಂತ ಅವ್ರ ಕಡೆ ಬರ್ಕೊಂಡು ನೀವು ಬರ್ಕೋರಿ, ಮತ್ ಕಾಪಿ ನಮ್ಗೆ ಕೊಡ್ರಿ, ಒಂದ್ ತಾಸೊಳಗ್ ಕೊಡ್ರಿ, ನಾವ್ ಇಲ್ಲೇ ಕುಂತಿರ್ತೇವೆ.
ಅಲ್ಲ, ಇಲ್ಲ ಅಂದ್ರೆ ಮತ್ತೆ ನಾವು ರಸ್ತೆಗೆ ಬರೋರು. ಅದ್ರ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಇಲ್ಲೇ ಬರೋರು.
ದಯವಿಟ್ಟು ಎಲ್ಲಾರು, ಏ ದಯವಿಟ್ಟು ಹೋಗಪ್ಪ ದುಬೈ ಕಡೆ.